ಅಭಿವೃದ್ಧಿಗೆ ಸಂಬಂಧಪಟ್ಟಾಗಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು ಈಗಾಗಲೇ ಇವತ್ತಿನ ಸಭೆಯಲ್ಲಿ ಮಂಜು ಅವರು ಪ್ರಕಾಶ್ ಅವರು ನಮ್ಮ ಮುಖಂಡರು ರೈತ ಮುಖಂಡರು ನಿಖಿಲ್ ಕುಮಾರ್ ಅವರು ಸಹ ಬಹಳ ಸುದೀರ್ಘವಾಗಿ ಮಾತನಾಡಿದ್ದಾರೆ ಈ ಒಂದು ವಯಮಂಗಲ ಇದರಲ್ಲಿ ಇಂಥ ತಳ್ಳಿಗಳಲ್ಲಿ ಯಾವ ಟೌನ್ಶಿಪ್ ಟೌನ್ಶಿಪ್ನ ಮಾಡತಕ್ಕಂತ ವಿಷಯದಲ್ಲಿ ನನ್ನ ಮೇಲೂ ಸಹ ಕೆಲವು ಅಪಾದನೆಗಳು ಏನ್ ಬಂದಿದೆ ಕುಟುಂಬಗಳನ್ನ ಒಕ್ಕಲೆ ಕೆಲಸವನ್ನ ಕುಮಾರಸ್ವಾಮಿ ಮಾಡಿದ್ದು ಕಂತದ್ದು ಆದ್ರೆ ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ ಹೇಳಿದ್ರು ನಾನು ಸುಮಾರು ಮೂರರಿಂದ ನಾಲ್ಕು ಬಾರಿ ಕೃಷ್ಣ ಕಚೇರಿನಲ್ಲಿ ಮುಖ್ಯಮಂತ್ರಿಗಳ ಕೃಷ್ಣ ಕಚೇರಿಯಲ್ಲಿ ಹಲವಾರು ನನ್ನ ತಾಯಂದರು ಹಿರಿಯರ ಒಂದು ಸಭೆಯನ್ನ ಕರೆದು ನಿಮ್ಮಗಳ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ ಅದರಲ್ಲಿ ಬಹಳ ಜನ ಇವತ್ತು ಇದ್ದಾಗಿ ನಮ್ಮ ಬೈರ್ಮುಗ್ಗಲದ ರಾಮಾಯಣವ್ರು ಇರ್ಬೋದು ವನ್ನಪ್ಪ ಇರಬಹುದು ಈ ಹಲವಾರು ಮುಖಂಡರುಗಳ ಸಂದರ್ಭದಲ್ಲಿ ಸಭೆಯಲ್ಲಿ ಬಂದಂತದ್ದೇನಿದೆ ನಾನು ಎಲ್ಲಾ ರೀತಿಯ ಮೂರು ಮೂರ್ನಾಲ್ಕು ಬಾರಿ ಮಾತಾಡಿದಾಗ ನನ್ನ ತಾಯಂದ್ರು ಕೆಲವರು ಒಂದು ಪ್ರಶ್ನೆ ನನ್ನ ಮುಂದೆ ಇಟ್ಟಿರಿ ನಾವು ನಿನ್ನ ನಿನ್ನ ಕೆಲಸಕ್ಕೆ ಇವತ್ತು ತೆಗೆದುಕೊಂಡ ನಿರ್ಧಾರದಿಂದ ನಮ್ಮಗಳನ್ನ ಊರ್ ಖಾಲಿ ಮಾಡಿಸ್ತೀಯ ಅಂತಕ್ಕಂಥ ಕೆಲವು ಪದಗಳನ್ನು ಬಳಕೆ ಮಾಡಿದ್ದು ಇವತ್ತು ನನ್ನ ನೆನಪಿನ ಇರ್ತಕ್ಕಂಥ ವಿಷಯ ಆ ಸಂದರ್ಭದಲ್ಲಿ ನಾನು ಯಾವ ರೀತಿಯ ಒಂದು ಯೋಜನೆಗಳು ಅಂತಕ್ಕಂಥದ್ದನ್ನ ಸುದೀರ್ಘವಾಗಿ ಚರ್ಚೆ ಮಾಡಿದ ನಂತರ ಅವತ್ತು ಒಂದು ಸಮಾಧಾನಕಾರವಾದ ರೀತಿಯಲ್ಲಿ ಹೋದಂತ ಒಂದು ತೀರ್ಮಾನಗಳನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶಗಳೇನಾಗಿತ್ತು ನಾನು ಆ ಸಂದರ್ಭದಲ್ಲಿ ಹುಡುಗಾಟಿಕೆಗೆ ಮಾಡದಲ್ಲ ಅವತ್ತಿನ ದಿನ ಭೂಮಿಯ ಒಂದು ವ್ಯಾಲ್ಯೂ ಏನಿತ್ತು ಅವತ್ತಿನ ದಿನ ಯಾವೊಂದು ಬೆಂಗಳೂರಿಂದ ಬರ್ತಕ್ಕಂಥ ಉಷ್ಪಾವತಿಯ ಆ ಒಂದು ರತ್ನೀರಿನಿಂದ ಹಲವಾರು ರೀತಿಯ ಸಮಸ್ಯೆಗಳು ಇದ್ದಂಥದ್ದನ್ನು ನಾನು ಕಂಡಿದ್ದೆ ನಾನು ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ಲಿಕ್ಕೆ ಬಯಸ್ತೀನಿ ಈಗಿರೋ ಸರ್ಕಾರ ನಮ್ಮ ಕುಟುಂಬದ ಮೇಲೆ ಅಪಾಧ್ಯ ಏನ್ ಮಾಡ್ತಾ ಇದ್ದಾರೆ ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ತೀನಿ ಬಹಳ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಸಮಯ ತೆಗೆದುಕೊಳ್ಳಿಕ್ ಹೋಗೋದಿಲ್ಲ ಮೊದಲನೇ ಒಂದು ಪ್ರಕರಣ ಬೆಂಗಳೂರು ಮೈಸೂರು ರಸ್ತೆ ವಿಷಯದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ತೆಗೆದುಕೊಂಡಂತ ಒಂದು ನಿರ್ಧಾರ ದೇವೇಗೌಡರು ಆ ಒಂದು ಬೆಂಗಳೂರು ಮೈಸೂರಿನ ಅಗಲೀಕರಣದ ಒಂದು ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಕಾರಣ ಒಂದು ಶಾಲಾ ಬಸ್ಸು ಮಾಯನಹಳ್ಳಿ ತಿರುವಿನಲ್ಲಿ ಆಕ್ಸಿಡೆಂಟ್ ನಲ್ಲಿ ಏನೊಂದು ಅಪಘಾತಕ್ಕೊಳಗಾಯಿತು ಒಂಬತ್ತು ಮಕ್ಕಳು ಸ್ಥಳದಲ್ಲೇ ತೀರ್ಕೊಂಡ ಒಂದು ಘಟನೆ ಅವತ್ತು ಬಹಳ ಅಪಘಾತಗಳು ಆಗ್ತಾ ಇದ್ದಂತ ಒಂದು ಬೆಂಗಳೂರು ಮೈಸೂರು ರಸ್ತೆಯ ಒಂದು ದಿನಗಳಲ್ಲ ಗಮನಿಸಿದವರು ಅವರು ಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂತ ನಿರ್ಧಾರ ಬೆಂಗಳೂರು ಮೈಸೂರು ರಸ್ತೆಯ ಒಂದು ನೈಸ್ನ ಒಂದು ಯೋಜನೆ ಆ ಯೋಜನೆ ದೆಹಲಿ ತೆಗೆದುಕೊಂಡು ಯಾವ ರೀತಿ ಇರಬೇಕು ಅಂತಕ್ಕಂಥ ತೀರ್ಮಾನ ಏನು ಮಾಡಿದ್ರು ಅವರು ದೆಹಲಿ ಹೋಗಬೇಕಾದ ಅನಿವಾರ್ಯತೆ ಬರ್ತಾರೆ ಪ್ರಧಾನಮಂತ್ರಿಗಳಾಗಿ ನಂತರ ನಮ್ಮ ಜೇಟ್ ಪಟೇಲ್ ಮುಖ್ಯಮಂತ್ರಿಗಳಿದ್ರು ಅದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದೇ ಶಿವಕುಮಾರ್ ಈಗೇನು ಅಪಾಜನೆ ಮಾಡ್ತಾರೆ ಇದೇ ಶಿವಕುಮಾರ್ ಅವರು ಭಯಪ್ಪ ಅಂತೇಳಿ ಬಿಎಂ ಪ್ರಾಧಿಕಾರದ ಅಧ್ಯಕ್ಷರು ಅವರೇ ಆಗ್ತಾರೆ ಅವರ ಜೊತೆಗೆ ಎಸ್ ಎಂ ಸರ್ಕಾರದಲ್ಲಿ ಮಂತ್ರಿಗಳು ಇರ್ತಾರೆ ಆ ಅವತ್ತು ಒಂದು ಮುಕ್ಕಾ ಲಕ್ಷ ಎಕರೆ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ತೀರ್ಮಾನ ಮಾಡ್ತಾರೆ ಬೆಂಗಳೂರಿನಿಂದ ಮೈಸೂರಿನವರಿಗೆ ಮೂವತ್ತು ವರ್ಷಗಳಾಯ್ತು ಇವತ್ತಿನವರೆಗೆ ಆ ಒಂದು ರಸ್ತೆ ಕೆಲಸ ಮಾಡಲಿಲ್ಲ ಈಗ ನ್ಯಾಷನಲ್ ಹೈವೇ ಇಂದ ಆ ಕೆಲಸ ನಾನು ಮುಖ್ಯಮಂತ್ರಿ ಇದ್ದಾಗ ಏನೋ ಒಂದು ತರಾತ ಬಹಳ ವೇಗವಾಗಿ ಹಣವನ್ನ ರೈತರಿಗೆ ಕೊಡ್ತಕ್ಕಂತ ವಿಷದಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತು ಆ ರಸ್ತೆ ಕಂಪ್ಲೀಟ್ ಏನಿದೆ ಕೇವಲ ಎರಡ್ ಮೂರು ವರ್ಷದಲ್ಲಿ ಆ ರೀತಿಯ ಕಾರ್ಯಕ್ರಮ ಮೂವತ್ತು ವರ್ಷ ಆದ್ರೂ ಇನ್ನೂ ಆಗ್ಲಿಲ್ಲ ಇಲ್ಲಿ ಇದೇ ಶಿವಕುಮಾರ್ ಅವರು ಬೆಂಗಳೂರನ್ನ ಹೊಸಕೇರಳ್ಳಿ ಮತ್ತು ಸುತ್ತಮುತ್ತ ಏನಿದೆ ನೈಸ್ ರಸ್ತೆ ಅಲ್ಲಿ ಎಷ್ಟು ಭೂಮಿಯನ್ನ ಲತ್ತಾಯಿಸಿದ್ದಾರೆ ದೇವೇಗೌಡರ ವಿರುದ್ಧ ಯಾವಾಗ ತಪ್ಪುಗಳಾಯ್ತು ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಯಾವ ಮಟ್ಟದ ಹೋರಾಟ ಮಾಡಿದ್ದಾರೆ ಕಣ್ಮೇಗೌಡರು ಎಂದೂ ಸಹ ರೈತರಿಗೆ ಅನ್ಯಾಯ ಮಾಡ್ಲಿಕ್ಕಾಗ್ಲಿ ರೈತರಿಗೆ ದ್ರೋಹ ಮಾಡತಕ್ಕಂತ ಒಂದು ಕ್ಷಣದಲ್ಲಿ ಆತರ ಮಾಡಿದ್ರೆ ಅವರು ರಾಜಕೀಯ ರೈತರ ಪರವಾಗಿ ರೈತರಿಗೆ ಅನ್ಯಾಯ ಆದಾಗ ರೈತರ ಪರವಾಗಿ ಧ್ವನಿ ಎತ್ತಿರತಕ್ಕಂತ ಒಬ್ಬ ರಾಜಕಾರಣಿ ದೇಶದಲ್ಲಿ ನಾನು ರಾಜ್ಯದಲ್ಲಿ ಹೇಳಲ್ಲ ಈ ದೇಶದ ಇದ್ರೆ ಸನ್ಮಾನ್ಯ ಧೈರ್ಯ ಕೊಡುವಂತದನ್ನ ನೀವೇ ಬೆಳೆಸಾರ್ದು ಅದಷ್ಟೇ ಅಲ್ಲ ನನ್ನ ಕಾಲದಲ್ಲಿ ಯಾವೊಂದು ಈ ಪ್ರಾಜೆಕ್ಟ್ ಬಗ್ಗೆ ನಾನೇ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದೆ ಅಂತ ಹೇಳ್ತಾರೆ ನಾನು ಯಾವುದೇ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದಿಲ್ಲ ಈ ಕಾರ್ಯಕ್ರಮವನ್ನ ತರಬೇಕು ಅಂತಕ್ಕಂಥದ್ದು ಬರೀ ಬಿಡದೆ ಅಂತದಲ್ಲ ನನ್ನ ಗುಡಿ ಇರಬಹುದು ಸೋನೂರು ಇರ್ಬೋದು ಅಲ್ಲಿ ದೇವಳ್ಳಿ ಭಾಗ ಇರ್ಬೋದು ಇವತ್ತು ಕನಕಪುರ ಭಾಗದಲ್ಲಿ ಇದನ್ನ ತೆರಬೇಕು ಅಂತ ಹೊರಟಿದ್ದ ಕಾರಣ ನಮ್ಮ ಮತ್ತೊಬ್ಬ ರೈತರು ಹೇಳ್ತಾ ಇದ್ರು ಯಾಕೆ ನಮ್ಮ ರೈತರ ಭೂಮಿನೇ ಬೇಕು ಸರ್ಕಾರದ ಭೂಮಿ ಮಾಡಬಾರ್ದು ಅನ್ನ ಏನ್ ಹೇಳ್ತಾ ಇತ್ತು ಅವತ್ತು ಯಾವೊಂದು ಬೆಂಗಳೂರಿನ ಸಮೀಪದಲ್ಲಿದ್ದಂತ ಬಿಡದಿ ಅವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇತ್ತು ಆ ಹಿನ್ನೆಲೆಯಲ್ಲಿ ನನ್ನ ರೈತ ಕನ್ವಿನ್ಸ್ ಮಾಡಿ ನನ್ನ ಹೆಣ್ಣು ಮಕ್ಕಳು ಹೇಳಿದಾಗ ನಾವು ನೀವು ದುಡ್ಡು ಕೊಡ್ಬೋದು ದುಡ್ಡನ್ನ ನಮ್ಮ ಮಕ್ಕಳು ಮತ್ತೆ ಹಾಳು ಮಾಡ್ಕೊಂಡು ನಾವೆಲ್ಲ ಹೋಗ್ಬೇಕು ಅಂತ ನಾನು ಆ ಒಂದು ಹಿನ್ನೆಲೆಯಲ್ಲಿ ಯಾವ ಒಂದು ಡೆವಲಪ್ಮೆಂಟ್ ಜಮೀನನ್ನ ರೈತರಿಗೆ ಬಿಟ್ಕೊಡ್ಬೇಕು ಡೆವಲಪ್ಮೆಂಟ್ ಜಾಗದಲ್ಲಿ ಅಂತಕ್ಕಂತ ಒಂದು ತೀರ್ಮಾನವನ್ನು ಸಹ ಮಾಡಿದೆ ಇದು ನಾನು ಮಾಡಿದಂತ ರೈತರ ಭೂಮಿನ ನಲವತ್ತು ಪರ್ಸೆಂಟ್ ಉಳಿಸ್ಕೊಡ್ಬೇಕು ಡೆವಲಪ್ಮೆಂಟ್ ಆದ್ಮೇಲೆ ನಿಮ್ಗೆ ಅಂದ್ರೆ ಬ್ಯಾಗಲು ಜಾಸ್ತಿ ಆಗ್ತಿತ್ತು ಈ ರೀತಿಯ ಕಾರ್ಯಕ್ರಮ ತರಲಿಕ್ಕೆ ನಾನು ಹೊರಟಿದ್ದು ಅದಷ್ಟೇ ಅಲ್ಲ ನಾನು ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಆ ಒಂದು ಯೋಜನೆಗೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಬಂಡವಾಳ ಹಾಕ್ಬೇಕು ಅಂತಕ್ಕಂಥ ನಿಮ್ಗೆಲ್ಲರಿಗೂ ಆರ್ಥಿಕವಾಗಿ ನೀವು ಮೇಲ್ ಬರಬೇಕು ಅಂತಕ್ಕಂಥದ್ದು ನನ್ನ ಲಾಸ್ ಇಟ್ಕೊಂಡಿದ್ದೆ ಇದರಿಂದ ನಾನು ನನ್ನ ರೈತರು ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ತಂದೆ ತಾಯಿಯರಿಗೆ ನನ್ನ ಜೀವನದ ಕೊನೆಯ ಮುಂಚೆ ಅನ್ಯಾಯ ಮಾಡೋದಲ್ಲ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು ಇಪ್ಪತ್ತು ಸಾವಿರ ಕೋಟಿ ಹೇಳ್ತಾ ಇದ್ದಾರೆ ಅವತ್ತು ನಾನು ಅರುವತ್ ಸಾವಿರ ಕೋಟಿ ಎರಡ್ ಸಾವಿರದ ಆರನೇ ಇಸ್ವಿ ಇದ್ರೆ ಇವತ್ತಿಗೆ ಅದು ಹೆಚ್ಚು ಮೂರ್ ಮೂರರಿಂದ ನಾಲ್ಕು ಲಕ್ಷ ಕೋಟಿ ಆಗುತ್ತೆ ಆದ್ರೆ ಈ ಒಂದು ವಿಷಯದಲ್ಲಿ ಯಾವ ಒಂದು ವಿರೋಧವನ್ನ ಕೆಲವ್ರು ಮಾಡ್ಲಿಕ್ಕೆ ಪ್ರಾರಂಭ ಮಾಡುದು ಇದೇ ಕಾಂಗ್ರೆಸ್ ಪಕ್ಷ ಏನೋ ಸತ್ಯಶೋಧನಾ ಸಮಿತಿ ಅಂತ ಮಾಡ್ಕೊಂಡ್ರು ಇದೇ ಎಚ್ ಕೆ ಪಾಟೀಲ್ ಇವರೆಲ್ಲ ಕುಮಾರಸ್ವಾಮಿ ಬೆಂಗಳೂರು ಸುತ್ತಮುತ್ತ ಭೂಮಿ ಕೊಡಲಿ ಕೊಟ್ಟಿದ್ದಾನೆ ಅಂತ ಹೇಳಿ ಇದೆಲ್ಲ ಒಂದು ಇತಿಹಾಸ ಇದೆ ನಾನು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ ಆದ್ರೆ ಒಂದು ಎರಡ್ ಸಾವಿರದ ಆರನೇ ಇಸ್ವಿಗಿದ್ದಂತ ಜೀವನ ಜನಜೀವನ ಇವತ್ತು ಯಾವ ರೀತಿ ಬಿಲ್ಡಪ್ ಆಗಿದೆ ಇವತ್ತು ಸರೌಂಡಿಂಗ್ ಎರಡ್ ಸಾವಿರದ ಆರರಲ್ಲಿ ಯಾವ ರೀತಿ ಇತ್ತು ಈ ಉದಾಹರಣೆಗೆ ನಾನು ಆಸಕ್ತ ಹುಟ್ಟಿದ್ರು ಅದೇನು ಋಣ ಬಂದ ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಎಂಬತ್ತೈದರಲ್ಲಿ ನನಗೆ ಕೆಲವರಲ್ಲಿ ಜಮೀನು ತಗೋಬೇಕು ಅಂತ ಹಿಂಸೆ ಮಾಡಿ ಜಮೀನು ಕೊಡಿಸಿದ್ರಿಂದ ನನ್ನ ಸಂಬಂಧ ಬೆಳೀತು ಅವತ್ತಿಂದ ಇಲ್ಲಿಯವರೆಗೆ ನಾನು ಒಬ್ಬನೇ ಒಬ್ಬ ರೈತರಿಗೆ ಇಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ತೊಂದರೆ ಕೊಟ್ಟವನಲ್ಲ ನಾನು ಬೆಳೆಸ್ಕೊಂಡಿದ್ದೇನೆ ಇವತ್ತು ಸಹ ಹೇಳ್ತೇನೆ ಈ ವಿಷಯದಲ್ಲಿ ಇವತ್ತೇನು ಎಲ್ಲ ನಿಮ್ ಪರವಾಗಿ ನಿಂತಿದ್ದಾರೆ ಇಲ್ಲಿ ನಾನು ಮುಖ್ಯಮಂತ್ರಿಯ ಇದ್ದಿದ್ದು ಕೇವಲ ಹದಿನೆಂಟು ತಿಂಗಳು ಹದಿನೆಂಟು ತಿಂಗಳ ನಂತರ ಹಲವಾರು ಘಟನೆಗಳು ಈ ಹದಿನೆಂಟು ವರ್ಷದಲ್ಲಿ ಆಗೋಗಿದೆ ಅದೆಲ್ಲವನ್ನ ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ ಆದ್ರೆ ಇವತ್ತು ಮುಂಚೂರು ಮಾತನಾಡುವ ಒಂದು ಮಾತಾಡೋದು ಪ್ರಕಾಶ್ ಅವ್ರು ಮಾತನಾಡುವಂತ ಒಂದು ಮಾತು ಮಂಜು ಹೇಳಿದಂಥದ್ದು ಒಂಬತ್ತು ಸಾವಿರ ಎಕರೆ ಅಂತ ಹೇಳಿ ಏನು ಕೆಲವು ಅಧಿಕಾರಿಗಳು ಇವ್ರಿಗೆ ಮಾಹಿತಿ ಕೊಟ್ಟಿದ್ರು ಆ ಒಂಬತ್ತು ಎಕರೆ ನಾಲ್ಕು ಸಾವಿರ ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಹೇಳಿ ಇವರು ಮಾಹಿತಿಗಳನ್ನ ಇಟ್ಕೊಂಡು ಸರ್ವೆ ಮಾಡಲಿಕ್ಕೆ ಹೊರಟು ಇದರಲ್ಲಿ ಈಗ ಬರೀ ಏಳ್ನೂರ ಎಕರೆ ಇದೆ ಅಂತ ಏನ್ ತೋರಿಸ್ತಾ ಇದ್ದಾರೆ ಈ ಅಧಿಕಾರಿಗಳು ಇವರೆಲ್ಲ ಸೇರಿ ಇವತ್ತು ಯಾವೊಂದು ಭೂಮಿ ಸರ್ಕಾರಿ ಭೂಮಿಗಳಿತ್ತು ಆ ಭೂಮಿಯನ್ನ ಯಾವ ರೀತಿ ಈಗಾಗಲೇ ಲೂಟಿ ಹೊಡೆದಿದ್ದಾರೆ ಇದರ ಮಾಹಿತಿಗಳು ನನ್ನ ಬಹಳ ಈ ರಾಜಕೀಯದಲ್ಲಿ ಮಾಹಿತಿಗಳನ್ನ ಯಾವ ಸಂಗ್ರಹ ಮಾಡಬೇಕು ಮಾಡಿಟ್ಟಿದ್ದೇವೆ ಅದನ್ನ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು ಈ ಟೌನ್ಶಿಪ್ ನ ಹೆಸರಿನಲ್ಲಿ ಲೂಟಿ ಹೊಡೆಯ ಕೆಲಸ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ ಇವತ್ತು ಶಿವಕುಮಾರ್ ಏನು ನಮ್ಮ ಮೇಲೆ ದೂರ್ತಾರೆ ಇವತ್ತು ನಮ್ಮ ನಮ್ಮಲ್ಲಿ ಬಿಲ್ ಪಕ್ಕದಲ್ಲಿ ಒಬ್ಬ ಬ್ರಾಹ್ಮಣರು ಕೃಷ್ಣ ಮೂರ್ತಿ ಅಂತ ಹೇಳಿ ಅವರು ಫೈನಾನ್ಸ್ ಪಾಪ ಒಂದು ಹಾಕೊಂಡ್ರು ಖಾಲಿ ಮಾಡಿಸಿ ಐವಿನಲ್ಲಿ ಆ ಕ್ಯಾಂಟೀನ್ ಇರಬಾರ್ದು ಅಂತ ಹೇಳಿ ಅವ್ರನ್ನ ಖಾಲಿ ಮಾಡಿಸಿ ಆ ಒಂದು ಕೆಎಸ್ ಎಫ್ಸಿನಲ್ಲಿ ಕಡಿಮೆ ದುಡ್ಡಿಗೆ ಅದನ್ನ ಯಾವ ರೀತಿ ಖರೀದಿ ಮಾಡಿ ಲಟ್ಟಾಯಿಸಿ ಇವತ್ತಲ್ಲಿ ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಸ್ಕೂಲ್ ಕಟ್ಕೊಂಡಿದ್ದಾರೆ ಅದ್ರ ಜೊತೆಗೆ ಇನ್ನೊಬ್ರು ರಾಮ ಅಂತ ಹೇಳಿ ಪಾಪ ಮಿಲ್ಟ್ರಿಯಿಂದ ಬಂದ್ರು ಡಿಪೈರ್ಡ್ ಆಗಿ ದೇವತಿ ಒಂದೇ ಅವ್ರ ಮೊದಲೆಲ್ಲ ಕಿಡ್ನಾಪ್ ಮಾಡಿ ಯಾವ ರೀತಿ ಆ ಜಮೀನ್ ಬರಿಸ್ಕೊಂಡಿದ್ದಾರೆ ಇಂತ ಗ್ಯಾಪ್ ಸ ನಾವ್ ಏನಾದ್ರೂ ಮಾಡಿದ್ದೀವಿ ನಮ್ ಕುಟುಂಬ ಇವತ್ತು ಅಲ್ಲಿ ನಮ್ಮ ಜಿಲ್ಲೆಗಳಿಗೆ ಇಲ್ಲ ಇದಕ್ಕೆ ರಾಜ್ಯದಲ್ಲಿ ಇಂತ ವ್ಯಕ್ತಿಗಳು ನನ್ನ ಮೇಲೆ ದೇವ್ರ ಒಬ್ರ ಮೇಲೆ ಕಾಮೆಂಟ್ಸ್ ಮಾಡ್ತಕ್ಕಂಥ ನೈಕಿ ಕತೆ ಇಲ್ಲ ಇಟ್ಕೊಂಡಿದ್ದಾರೆ ಇಲ್ಲ ನಾನು ಜಮೀನ್ ಕೊಡ್ಸಿದ್ದಾರೆ ನನ್ನಲ್ಲಿ ನನಗೆ ಇವತ್ ನಾ ಅಲ್ಲಿ ದೊಡ್ಡ ಕಾಲ ಇನ್ನೂ ಇಲ್ಲ ಫ್ಯಾಕ್ಟರಿ ಕಟ್ಟಿದ್ದೇನೆ ನೀವು ತರ ನಾನು ಇತನಾಗಿ ಅಲ್ಲಿ ಒಂದು ಏನು ಜೀವನ ಮಾಡಿದ್ದೇನೆ ನನಗೆ ಆ ಆಸ್ತಿ ತಗೊಂಡಿದ್ದು ಅಧಿಕಾರದಲ್ಲಿ ಇದ್ದಾಗ ನಾನು ಸಿನಿಮಾ ಡಿಸೈತನಾಗೆ ಕೃಷಿ ವಲಯದಲ್ಲೇ ಇಟ್ಟಿದ್ದೇನೆ ಅದನ್ನು ಆ ರೀತಿ ಬರ್ತೀನಿ ನಿಮ್ ಜೊತೆ ನಾನು ಇವತ್ತು ನನ್ನ ಮಗ ಇವತ್ತಲ್ಲಿ ಬಂದೇ ನಿಂತಿದ್ದಾನೆ ನನ್ನ ಮಗ ಅನ್ನೋದಲ್ಲ ನಿಮ್ಮ ಮಗ ಅಂತಕ್ಕಂಥ ನಾನು ಹೇಳಿಕ್ ಬಯಸ್ತೇನೆ ಅವನಿವತ್ತು ಧ್ವನಿ ಎತ್ತಿ ನನ್ನ ಪರವಾಗಿ ನನ್ನ ಆರೋಗ್ಯದ ಸಮಸ್ಯೆಗಳಿಂದ ಅವನೇ ಮತ್ತೆ ಬಂದಿದ್ದಾನೆ ಒಂದು ಮಾತನ್ನ ಕೊಡ್ತಾನೆ ಅವನೇನ್ ಹೇಳ್ತಾನೆ ಒಂದು ಇಂಚು ಭೂಮಿಯನ್ನ ನಮ್ಮ ರೈತರಿಂದ ವಶಪಡಿಸ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಬಿಡಲ್ಲ ಅಂತಕ್ಕಂಥದ್ದು ಏನ್ ಹೇಳಿದ್ದಾನೆ ಅದಕ್ಕೆ ನನ್ನ ಬೆಂಬಲವೂ ಇದೆ ನಾನು ಸಹ ನಿಮ್ಮ ಜೊತೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗಬೇಕಂತ ಅನಿವಾರ್ಯತೆ ಬಂದೆ ನಾನೇ ನಿಮ್ ಜೊತೆ ಭಾಗವಹಿಸಿ ನನ್ನ ಆರೋಗ್ಯ ಮುಖ್ಯ ಅಲ್ಲ ನನ್ನನ್ನು ಬಳಸಿರ್ತಕ್ಕಂಥ ನನ್ನ ಜನ ನನ್ನ ಮುಖ್ಯ ನನಗೆ ನಿಮ್ ಕಣ್ಣಲ್ಲಿ ಎಂದು ನೀರು ಇವತ್ತು ಮೊನ್ನೆ ನನಗೆ ನಮ್ಮ ಪಿ ಎ ಹೇಳ್ತಾ ಇದ್ದ ರಾತ್ರಿ ಹನ್ನೊಂದು ಗಂಟೆ ಯಾವ ಪಾಪ ಹೊಸರನ್ನ ಒಂದು ಹೆಣ್ಣು ಮಗಳ ಮನೆಗೆ ನುಗ್ಗಿ ತರಾಟೆ ಮಾಡ್ ಎಕ್ಸ್ಪ್ಲೈನ್ ಮಾಡಿ ಆ ಒಂದು ವಾಟ್ಸಪ್ ಅಲ್ಲಿ ತೋರಿಸ್ತಾ ಇದ್ದ ಇಂತ ನೀಚ ಕೆಲಸ ಮಾಡಿ ಇವತ್ತು ಅಲ್ಲಿ ಟೌನ್ಶಿಪ್ ಕಟ್ಟಬೇಕ ಅವರು ಬಡವರ ಮೇಲೆ ಇವತ್ತು ಅಲ್ಲೇ ಮಾಡಿ ಅದರಿಂದ ಇವತ್ತು ನೀವೇನು ಹೋರಾಟಕ್ಕೆ ಇಳಿದಿದ್ರೆ ಇದು ರಾಜಕೀಯದ ಪ್ರಶ್ನೆ ಅಲ್ಲ ನಿಮ್ಮ ಬದುಕಿನ ಪ್ರಶ್ನೆ ನೀವೇನು ಹೇಳ್ತಾ ಇದ್ದೀರಿ ನಮ್ಮ ಪ್ರಕಾಶ್ ಮಾತು ಮಾತ ಹೇಳಿದ್ರು ಇವತ್ತು ನಾವು ಅಷ್ಟಿಷ್ಟು ಕರಿತಾ ಇದೀವಿ ಅಲ್ಲಿಂದ ರೇಷ್ಮೆ ಬೆಳೀತಾ ಇದ್ದೀವಿ ಅಂತ ಹೇಳ್ತಾ ಇದ್ರು ಇವತ್ತು ಮಂಜೂರು ಹೇಳ್ತಾ ಇದ್ರು ಸುವರ್ಣಮುಖ್ಯ ಒಂದು ಕಾಲುವೆ ಪುನಶ್ಚೇತನಿಕೆ ಕಾಲದಲ್ಲಿ ನಾವು ದುಡಿತ ಮಾಡಿಸಿದ್ದೇವೆ ಅಂತ ಹೇಳ್ತಾ ಇದ್ರು ಒಂದು ಭಾಗಕ್ಕೆ ಆದ್ರೆ ಇವತ್ತು ಸ್ವಲ್ಪ ಹಸುಗಳ ಮುಖಾಂತರ ಇವತ್ತು ಆರ ಪ್ರಕರಣ ಇವತ್ತೇನು ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗಿ ನಮ್ಮ ರೈತರು ಹಳ್ಳಿಗಳಲ್ಲಿ ಬದುಕಿದ್ದಾರೆ ಬೆಳೆ ಬೆಳೆಯೋದಕ್ಕಿಂತ ಆದ್ರೆ ರೇಷ್ಮೆ ಬೆಲೆ ಅವತ್ತಿನ ಕಾಲದಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿಗೆ ಬೆಲೆ ಇವತ್ತು ರೇಷ್ಮೆ ಬೆಳೆ ಇದೆ ಒಂದು ಬೆಳೆ ಭೂಮಿಗಳನ್ನ ಯಾವುದೇ ಕಾರಣಕ್ಕೂ ಯಾವುದೇ ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು ನಾನು ದೇವರಲ್ಲಿ ವಿಷಯದಲ್ಲಿ ಹೇಳ್ತಾ ಇದ್ದೇವೆ ಚಂದ್ರಾಯ್ ಬಗ್ಗೆ ನಾನೇ ಮೂರು ಬಾರಿ ಏನೇ ಚಂದ್ರಾಯ್ತ ರೈತರ ಪರವಾಗಿ ಹೋರಾಟಕ್ಕೆ ಹೋದಂತ ಇವತ್ತು ಈ ಸರ್ಕಾರ ರೈತರ ಒಂದು ಒತ್ತಡಕ್ಕೆ ಈ ಡಿನೋಟಿಫಿಕೇಶನ್ ಮಾಡಿದ್ರು ಈಗ ಅವ್ರಿಗೆ ಎದುರಿಸ್ತಾ ಇದ್ದಾರೆ ಇಲ್ಲಿ ರೈತರಿಗೆ ರೈತರಿಗೆ ಎದುರಿಸಿ ನೀವೇನಾದ್ರು ಕೊಡದ ಇದ್ರೆ ಗ್ರೀನ್ ಝೋನು ಯೆಲ್ಲೋ ಝೋನು ನಿಮ್ಮ ಭೂಮಿ ಇವತ್ತು ಅಗ್ರಿಕಲ್ಚರ್ ಡ್ಯೂಟಿ ಮುಂದೆ ಏನು ಮಾಡಬಾರ್ದು ಹಾಗೆ ಮಾಡ್ತೀವಿ ಅಂತ ಎದುರಿಸ್ಕೊಂಡು ಕೂತಿದ್ದಾರೆ ಇದೆಲ್ಲ ನನಗೆ ಗೊತ್ತಿದೆ ನನಗೆ ಆದರೆ ಒಂದು ಮಾತು ಕೊಡ್ತೇನೆ ಇವತ್ತು ನಿಮ್ಮ ಹೋರಾಟ ಏನಿದೆ ಆ ಹೋರಾಟಕ್ಕೆ ಸಂಪೂರ್ಣವಾಗಿ ನಿಮ್ ಜೊತೆಯಲ್ಲಿದ್ದೇನೆ ನಾನು ಯಾವುದೇ ಕಾರಣಕ್ಕೂ ನನ್ನ ರೈತರಿಗೆ ತೊಂದರೆ ಆಗ್ತದೆ ಅಂದಾಗ ಎಂದೂ ಸಹ ನಮ್ಮ ರೈತರನ್ನ ನಾನು ಬಿಟ್ಕೊಟ್ಟಿಲ್ಲ ನಾನು ದಯವಿಟ್ಟರು ಬಿಟ್ಕೊಟ್ಟಿಲ್ಲ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಒಂದು ನಮ್ಮ ಅಧಿಕಾರಿಗಳಿಗೆ ನನ್ನ ನೀವು ದಬ್ಬಾಳಿಕೆ ಮಾಡಿ ಒಕ್ಕಲೆ ಒತ್ತಡಗಳನ್ನ ಹಾಕಿ ಸರ್ವೆ ಕಾರ್ಯ ಮಾಡ್ತೀವಿ ಅಂದ್ರೆ ಮುಂದಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರಾಯಶಿತವನ ನೀವೆಲ್ಲ ಅನುಭವಿಸ್ಬೇಕಾಗ್ತದೆ ರೈತರ ಬಗ್ಗೆ ದಬ್ಬಾಳಿಕೆಯನ್ನ ಮಾಡತಕ್ಕ ನಿಲ್ಲಿಸಬೇಕು ನಾನ್ ಕಾಣದೇ ಇರ್ತಕ್ಕಂಥ ಅಧಿಕಾರಿಗಳೆಲ್ಲ ನೀವು ನೀವು ಯಾವ ರೀತಿ ನಡ್ಕೊಂಡಿದ್ದೀರಿ ಅದನ್ನು ಗೊತ್ತಿದೆ ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಜನತೆಗೆ ರೈತರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡಿಕೊಟ್ರೆ ಖುದ್ದು ನಾನೇ ಬರ್ತೇನೆ ನೋಡೋಣ ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಕೆಯಿಂದ ಎದುರಿಸಿ ಈ ಕಾರ್ಯಕ್ರಮವನ್ನ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಯಾಕೆಂದ್ರೆ ಅಧಿಕಾರ ನಮ್ಮ ಹಿರಿಯಕ್ಕೂ ಪ್ರೇರಿತ ರಾಮಯ್ಯನವರು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಅಲ್ಲ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ ಇನ್ನು ಒಂದು ವರ್ಷ ಎರಡು ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ ಇವತ್ತು ಜನತಾಗಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು ಜನತಾಗಳವನ್ನ ಮುಗಿಸ್ಲಿಕ್ಕೆ ನಿಮ್ ಕೈ ಸಾಧ್ಯ ಇಲ್ಲ ನನ್ನ ರೈತರು ಅದ್ರ ಜೊತೆಗೆ ದೇವರು ಇದನ್ನ ನಂಬಿರ್ತಕ್ಕಂಥವ್ರು ನಾವು ಅದರಿಂದ ಇವತ್ತು ನಮ್ಮ ರೈತರಿಗೆ ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು ನಾನು ಹಿಂದೆ ಏನು ಮೃದು ಸ್ವಭಾವದಲ್ಲಿದ್ದೆ ಆದ್ರೆ ನನ್ನ ರೈತರಿಗೋಸ್ಕರ ಕೆಲವು ಬದಲಾವಣೆಗಳನ್ನ ಈ ದಿನಕ್ಕೆ ಇವತ್ತು ಜನ ನಮ್ಮನ್ನ ಕೈದಿರ್ತಕ್ಕಂಥದ್ದು ಗೊತ್ತಿದೆ ಇವತ್ತು ಹುಷಾರು ಹೆಚ್ಚಿಗೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ ಮುಂದಕ್ಕೆ ಈ ಒಂದು ವಿಷಯವನ್ನು ನಿಲ್ಲಿಸಿ ನೀವು ಏನೇನು ಮಾಡ್ತಾ ಇದ್ದೀರಿ ಯಾವ ಬಾಹಿರವಾಗಿ ಏನೇನು ನಡೆಸಿದ್ದೀರಿ ಎಲ್ಲ ಗೊತ್ತಿದೆ ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ ಬಹಳ ಆಟ ಆಡಿದ್ದೀನಿ ಗೊತ್ತಿದೆ ಶಿವಕುಮಾರ್ ಅವರು ಏನೇನು ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ ಮುಂದೆ ದೊಡ್ಡ ಮಟ್ಟದಲ್ಲಿ ಭಗವಂತನ ನಂಬಿದ್ದೇವೆ ಆ ಭಗವಂತ ನಿಮ್ಗೆ ಏನ್ ಶಿಕ್ಷೆ ಕೊಡಬೇಕು ಅದೇನ ಗೊತ್ತಿಲ್ಲ ನೀ ಕುಮಾರಸ್ವಾಮಿ ಅವರು ರಾಕ್ಷಸ ರಾಕ್ಷಸರನ್ನ ಪದ ಎನ್ ಅದರಲ್ಲಿ ಅದ್ರಲ್ಲಿ ಯಾವ ಸಂಶಯ ಇಲ್ಲ ನನ್ನ ಅಭಿಪ್ರಾಯ ಎಲ್ರಿಗೂ ನನ್ನ ಮೇಲೆ ವಿಶ್ವಾಸ ಇದೆ ನನ್ನ ಮೇಲೆ ಯಾವುದೇ ರೀತಿ ಒಂದು ಸಣ್ಣ ಅಪನಂಬಿಕೆ ಬೇಡ ಅಂತಕ್ಕಂಥದ್ದನ್ನ ನನ್ನನ್ನ ಬೆಳೆಸಿ ಮಟ್ಟಿಗೆ ತಂದಿರ್ತಕ್ಕಂತ ಪುಣ್ಯಾ ತಂದೆ ತಾಯಂದ್ರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ ಧೈರ್ಯವಾಗಿ ಜ್ಯೋತಿಯಲ್ಲಿ ನಾನು ಇದ್ದೇನೆ ಎಲ್ಲವೂ ಒಳ್ಳೆಯದ